ಮದ್ಯಪಾನ ಮಾಡಿದಾಗ ಅಮಲೇರಲು ಕಾರಣ ಮತ್ತು ದೇಹದ ಮೇಲೆ ಆಗುವ ಬದಲಾವಣೆಗಳು. ಅಮಲೇರಲು ಕಾರಣ. ಮದ್ಯಪಾನ ಮಾಡಿದಾಗ ಅದರಲ್ಲಿ ಇರುವ ಎಥನಾಲ್ ಎಂಬ ರಾಸಾಯನಿಕ ದ್ರವ್ಯ ರಕ್ತದಲ್ಲಿ ಬೆರೆಯುತ್ತದೆ ಮತ್ತು ಮಿದುಳಿನ ಕಾರ್ಯಪ್ರಧಾನವನ್ನು ಬದಲಾಯಿಸುತ್ತದೆ. ನರವ್ಯೂಹ ವ್ಯವಸ್ಥೆಯ ನರ್ವಸ್ ಸಿಸ್ಟಮ್ ಮೇಲೆ ಪರಿಣಾಮ. ಎಥನಾಲ್ ಮಿದುಳಿನ ನರಕೋಶಗಳಿಗೆ ನ್ಯೂರಾನ್ಸ್ ಹಾನಿ ಮಾಡುತ್ತದೆ. ಇದು ಗೈಬಾ ಗ್ಯಾಮಾ-ಅಮಿನೋಬ್ಯೂಟಿರಿಕ್ ಆಸಿಡ್ ಎಂಬ ರಾಸಾಯನಿಕವನ್ನು ಹೆಚ್ಚಿಸುತ್ತದೆ. ಇದು ನರವ್ಯೂಹವನ್ನು ನಿಧಾನಗೊಳಿಸಿ ಶಾಂತಿ ಅಥವಾ ನಶೆ ಸೆಡೇಷನ್ ಉಂಟುಮಾಡುತ್ತದೆ. ಡೋಪಮೈನ್ ಡೋಪಮೈನ್ ಮಟ್ಟ ಹೆಚ್ಚಾಗಿ ತಾತ್ಕಾಲಿಕ ಆನಂದ ಯುಫೋರಿಯಾ ಉಂಟಾಗಬಹುದು. ರಕ್ತದಲ್ಲಿ ಶೋಧನೆ ಮತ್ತು ಹಠಾತ್ ಬದಲಾವಣೆ. ಎಥನಾಲ್ ಉದರದಲ್ಲಿ ಇಪ್ಪತ್ತು ಪರ್ಸೆಂಟ್ ಮತ್ತು ಅಂದಾಜು ಎಂಬತ್ತು ಪರ್ಸೆಂಟ್ ಸ್ಮಾಲ್ ಇಂಟೆಸ್ಟೈನ್ ಮೂಲಕ ಶೋಷಣೆಯಾಗಿದೆ. ಇದು ರಕ್ತದ ಮೂಲಕ ಮಿದುಳಿಗೆ ತಲುಪುತ್ತದೆ ಮತ್ತು ನರವ್ಯೂಹದ ಮೇಲಿನ ನಿಯಂತ್ರಣವನ್ನು ತಾತ್ಕಾಲಿಕವಾಗಿ ಕೆಡಿಸುತ್ತದೆ. ದೇಹದಲ್ಲಿ ಆಗುವ ಬದಲಾವಣೆಗಳು. ಅಮಲಿನ ಹಂತಗಳು. ಪ್ರಾರಂಭಿಕ ಹಂತ ಮೈಲ್ಡ್ ಇಂಟಾಕ್ಸಿಕೇಶನ್, ಸ್ವಲ್ಪ ವಾಂತಿ, ಹಸಿವು ಕಡಿಮೆಯಾದಂತೆ ಭಾಸ, ಹೆಚ್ಚು ಮಾತನಾಡುವುದು. ಮಧ್ಯಮ ಹಂತ ಮಾಡರೇಟ್ ಇಂಟಾಕ್ಸಿಕೇಶನ್, ಸಮತೋಲನ ತಪ್ಪುವುದು, ವಾಕ್ಚಾತುರ್ಯ ಕಡಿಮೆಯಾಗುವುದು, ಭ್ರಮೆ ಕನ್ಫ್ಯೂಷನ್. ತೀವ್ರ ಹಂತ ಸೆವಿಯರ್ ಇಂಟಾಕ್ಸಿಕೇಶನ್, ನಿಶ್ಚೇತನ ಅನ್ಕಾನ್ಷಿಯಸ್ನೆಸ್, ಉಲ್ಟಿ, ತೀವ್ರ ಉಸಿರಾಟದ ಸಮಸ್ಯೆ. ಮದ್ಯವಿಷ ಆಲ್ಕೋಹಾಲ್ ಪಾಯ್ಸನಿಂಗ್, ಹೃದಯ ನಿಲ್ಲುವ ಸಾಧ್ಯತೆ, ಗಾಢ ನಿದ್ರೆ, ಕೋಮಾ ಅಥವಾ ಸಾವಿನ ಅಪಾಯ. ಲಾಂಗ್ ಟರ್ಮ್ ಪರಿಣಾಮಗಳು. ಯಕೃತ್ತಿನ ತೊಂದರೆ ಲಿವರ್ ಸಿರ್ಹೋಸಿಸ್, ಮೆದುಳಿನ ತೊಂದರೆ ಮೆಮೊರಿ ಲಾಸ್ ಡೆಮೆನ್ಷಿಯಾ, ಹೃದಯ ಸಂಬಂಧಿತ ಸಮಸ್ಯೆಗಳು ಹೈ ಬಿಪಿ ಸ್ಟ್ರೋಕ್, ಮಾನಸಿಕ ಆರೋಗ್ಯದ ತೊಂದರೆ ಡಿಪ್ರೆಷನ್ ಆಂಕ್ಸೈಟಿ. ಮದ್ಯಪಾನ ಮಾಡಿದಾಗ ಎಥನಾಲ್ ಮೆದುಳಿನ ಕಾರ್ಯನಿರ್ವಹಣೆಯನ್ನು ನಿಧಾನಗೊಳಿಸಿ ಸಮತೋಲನ, ತೀರ್ಮಾನಶಕ್ತಿ ಮತ್ತು ಮಾತಿನ ಮೇಲೆ ಪರಿಣಾಮ ಬೀರುತ್ತದೆ. ದೀರ್ಘಕಾಲದ ಬಳಕೆ ದೇಹಕ್ಕೆ ಬಹುಪಾಲು ತೊಂದರೆಗಳನ್ನು ಉಂಟುಮಾಡಬಹುದು.